ನಮಸ್ಕಾರ ವೀಕ್ಷಕರೇ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ. ಚಿಂದಿ ಆಯಲು ಹೋದ ವ್ಯಕ್ತಿಯೋರ್ವ ನೀರಿನಲ್ಲಿ ಕೊಚ್ಚಿ ಹೋದ ಘಟನೆ ಚಿಕ್ಕಮಗಳೂರಲ್ಲಿ ನಡೆದಿದೆ. ಹಳ್ಳದಲ್ಲಿದ್ದ ನೀರಿನ ಖಾಲಿ ಬಾಟಲ್ ಸಂಗ್ರಹಿಸಲು ಹೋದ ವ್ಯಕ್ತಿ ನೀರಿನ ಸೆಳೆತಕ್ಕೆ ಸಿಲುಕಿ ಕೊಚ್ಚಿ ಹೋಗಿದ್ದಾನೆ. ಸರಿಸುಮಾರು 40 ವರ್ಷದ ವ್ಯಕ್ತಿ ಪ್ಲಾಸ್ಟಿಕ್ ಸಂಗ್ರಹಿಸಿದ್ದ ಚೀಲದ ಸಮೇತ ಕೊಚ್ಚಿ ಹೋಗಿದ್ದಾನೆ ಅಂತ ಜನರು ಹೇಳ್ತಿದ್ದಾರೆ. ಮಳೆಯ ನಡುವೆಯೇ ಅಗ್ನಿಶಾಮಕ ಸಿಬ್ಬಂದಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೈತಡ್ಕದಲ್ಲಿ ಕಾರೊಂದು ಹೊಳೆಗೆ ಬಿದ್ದ ಪ್ರಕರಣ ಸಮಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ಮೃತದೇಹ ಪತ್ತೆಯಾಗಿದೆ. ನಾಪತ್ತೆಯಾಗಿದ್ದ ಧನುಷ್ ಹಾಗೂ ಧನಂಜಯ್ ಅನ್ನೋರ ಶವ ಸೇತುವೆಯಿಂದ ಕೆಲವೇ ಮೀಟರ್ಗಳ ಅಂತರದಲ್ಲಿ ಪತ್ತೆಯಾಗಿದೆ. ಹೊಳೆಗೆ ಬಿದ್ದಿರುವ ಮರದಲ್ಲಿ ಶವಗಳು ಸಿಲುಕಿಕೊಂಡಿದ್ವು. ಮಳೆ ಕಡಿಮೆಯಾಗಿ ನೀರು ಇಳಿಕೆಯಾಗಿದ್ರಿಂದ ಸ್ಥಳೀಯರಿಗೆ ಮೃತದೇಹ ಕಾಣಿಸಿಕೊಂಡಿದೆ. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಮಳೆ ನಿಲ್ತಾ ಇಲ್ಲ, ಜನರಿಗೆ ಸಂಕಷ್ಟ ತಪ್ಪಿಲ್ಲ. ಕೆಲ್ಲಳ್ಳಿ ಗ್ರಾಮದ ಹಳ್ಳ ಧುಮ್ಮಿಕ್ಕಿ ಹರಿತಾ ಇದ್ದು ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಲಾಗದೆ ಜನರು ಪರದಾಡ್ತಿದ್ದಾರೆ. ರಭಸವಾಗಿ ಹರಿತಾ ಇರುವ ಹಳ್ಳ ದಾಟಲಾಗದೆ ವಿದ್ಯಾರ್ಥಿಗಳು, ವೃದ್ಧರು, ಮಹಿಳೆಯರು ಪೇಚಾಡ್ತಿದ್ದಾರೆ. ಕೆಲ್ಲಳ್ಳಿ, ಬೆರಣಗೋಡು, ಬಸರವಳ್ಳಿ ಸಂಪರ್ಕ ಕಡಿತವಾಗಿದ್ದು ನಮ್ಮನ್ನ ಆದಿವಾಸಿಗಳಂತೆ ನೋಡಬೇಡಿ, ನಾಗರಿಕರಂತೆ ಪರಿಗಣಿಸಿ ಅಂತ ಜನರು ಕಿಡಿಕಾರಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. CM Bommai ಉಪ್ಪಿನಂಗಡಿಗೆ ಭೇಟಿ ನೀಡಿ ಮಳೆ ಹಾನಿ ಪ್ರದೇಶ ವೀಕ್ಷಿಸಿದರು. ಅಲ್ಲದೆ ನೇತ್ರಾವತಿ ಮತ್ತು ಕುಮಾರಧಾರಾ ನದಿ ನೀರಿನ ಮಟ್ಟವನ್ನ ಸಿಎಂ ಪರಿಶೀಲಿಸಿದರು. ಸಿಎಂಗೆ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಸಚಿವರಾದ Sunil Kumar, S Angara, CC Patil, R Ashok ಸಾಥ್ ನೀಡಿದರು. ಇದಕ್ಕೂ ಮೊದಲು CM Bommai ಕೊಡಗಿನಲ್ಲಿ ಮಳೆ ಹಾನಿ ಪರಿಶೀಲಿಸಿದರು. ಮಲ್ಲಿಕಾರ್ಜುನ ನಗರದಲ್ಲಿ ಮಲ್ಲಿಗೆ ಅನ್ನೋರ ಮನೆ ಕಳೆದ ವಾರ ಬಿದ್ದಿತ್ತು. ಮನೆ ಪರಿಶೀಲಿಸಿದ ಸಿಎಂ ಸ್ಥಳದಲ್ಲಿಯೇ 95,000 ಪರಿಹಾರದ ಚೆಕ್ ವಿತರಣೆ ಮಾಡಿದ್ರು. ಇನ್ನು ಕರ್ತೋಜಿಯ ರಾಷ್ಟ್ರೀಯ ಹೆದ್ದಾರಿ ಪದೇ ಪದೇ ಉಬ್ಬುತ್ತಾ ಇತ್ತು. ವೈಜ್ಞಾನಿಕ ತಂತ್ರಜ್ಞಾನ ಅಳವಡಿಸಿ ರಸ್ತೆ ರಿಪೇರಿ ಮಾಡುವಂತೆ cm basavaraj bommai ಸೂಚನೆ ಕೊಟ್ಟಿದ್ದಾರೆ.
ಎಲ್ಲ ತಹಸೀಲ್ದಾರ್ ಹತ್ರ 25 ಲಕ್ಷ ಅಕೌಂಟಲ್ಲಿದೆ. ಇಲ್ಲಿ 4 ತಹಸೀಲ್ದಾರು, ಎಲ್ಲರ ಹತ್ರ 25 ಲಕ್ಷ ಇದೆ. ಮತ್ತು 50,000 ರೂಪಾಯಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಇವತ್ತು ಕೊಡಲು ಈಗಾಗಲೇ ಕೊಟ್ಟಿದ್ದಾರೆ. ಈಗಾಗಲೇ ಕೊಟ್ಟು ಅವ್ರಿಗೆ ಅಲ್ಲಿ ಲೋಕಲ್ ಎಮರ್ಜೆನ್ಸಿಗೆ ಏನಾದರೂ ಇದ್ದರೆ ಮಾಡೋದು. ಎಸ್ಪೆಷಲಿ ಪವರ್ ಸಲುವಾಗಿ ಒಂದು ಸ್ಪೆಷಲ್ ಕಂಟ್ರೋಲ್ ರೂಮನ್ನು ಪ್ರಾರಂಭ ಮಾಡಬೇಕನ್ನುವಂಥ ಆದೇಶವನ್ನು ಕೂಡ ನಾನು ಕೊಟ್ಟಿದ್ದೇನೆ. ಈಗಾಗಲೇ DC ಅವ್ರ ಹತ್ರ ಹಣ ಇದೆ, ಇನ್ನೂ ಹೆಚ್ಚಿಗೆ ಹಣ ಬೇಕಾದರೂ ಕೂಡ ಇಮಿಡಿಯೇಟ್ಲಿ ಕೊಡುವಂಥ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ.
ಒಟ್ಟಾರೆ ಆಮೇಲೆ ಇನ್ನೊಂದು, ಕೆಲವು ಮನೆಗಳಿಂದ ನಾವು ಎಲ್ಲಿ ರಿಸ್ಕ್ ಇದೆ ಅವುಗಳನ್ನು ನಾವು ಶಿಫ್ಟ್ ಮಾಡಿದ್ದೇವೆ. ಕೆಲವರು ಗಂಜಿ ಕೇಂದ್ರದಲ್ಲಿದ್ದಾರೆ, ಇನ್ನು ಕೆಲವರು ಅವ್ರ ರಿಲೇಟಿವ್ಸ್ ಮನೆಯಲ್ಲಿ ಹೋಗಿದ್ದಾರೆ. ನಾನೊಂದು ಸೂಚನೆಯನ್ನು ಕೊಟ್ಟಿದ್ದೇನೆ, ಪ್ರಥಮ ಬಾರಿ ಗಂಜಿ ಕೇಂದ್ರ ಇದ್ದವ್ರಿಗೆ ಊಟವನ್ನು ಕೊಡುವಂಥ ವ್ಯವಸ್ಥೆ, ತಿಂಡಿ ಊಟ ಎಲ್ಲ ಕೊಡೋ ವ್ಯವಸ್ಥೆ ಮಾಡಿ.
Chikkamagaluru ತಾಲೂಕಿನ ಅರೆನೂರು ಗ್ರಾಮಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಭೇಟಿ ನೀಡಿ ಮಳೆ ಹಾನಿ ಪ್ರದೇಶ ವೀಕ್ಷಿಸಿದರು. ಅರೆನೂರು ಗ್ರಾಮದ ರಾಮು ಅನ್ನೋರ ತೋಟ ಮಳೆಯ ಅಬ್ಬರಕ್ಕೆ ಕೊಚ್ಚಿ ಹೋಗಿದೆ. ತೋಟದಲ್ಲಿ ಬೆಳೆಯಲಾಗಿದ್ದ ಕಾಫಿ, ಅಡಿಕೆ, ಮೆಣಸು ಬೆಳೆ ಕೊಚ್ಚಿ ಹೋಗಿದ್ದು, ಸ್ಥಳಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಭೇಟಿ ನೀಡಿ ಜನರ ಸಮಸ್ಯೆಯನ್ನ ಆಲಿಸಿದ್ದಾರೆ.
ಈಗ ಏನಾಗ್ತಿದೆ ಅಂದ್ರೆ ಶಾಲಾ ಮಕ್ಕಳು ಬಂದ್ರೆ ಇಲ್ಲಿ ಬಂದ್ಬಿಟ್ಟು
ನಿಮ್ಗೆ ರೇಷನ್ ಕಾರ್ಡ್ ಇದೆಯಾ ಈ ಮನೆಗೆ? ಮನೆ ನಂಬರ್ ಇದೆ?
ಇದೆ ಮೇಡಮ್.
ಮತ್ತೆ ಇದಕ್ಕೆ ಯಾವ್ದ್ರಲ್ಲಾದ್ರೂ ಮನೆ ಹಾಕ್ಬೇಕಲ್ಲಪ್ಪ.
ಮಳೆ ಕಡಿಮೆಯಾಗಿದೆ ಅಂತ ಕೊಡಗು ಜಿಲ್ಲಾಡಳಿತ ಶಾಲೆ ಆರಂಭಿಸಿದೆ. ಆದ್ರೆ ಮಕ್ಕಳು ಶಾಲೆಗಳಿಗೆ ಹೋಗ್ಬೇಕಾದ್ರೆ ದುರ್ಗಮ ರಸ್ತೆಗಳನ್ನ ದಾಟಿ ಹೋಗ್ಬೇಕು. ಹೌದು, ಕೊಡಗಿನ ಹಮ್ಮಿಯಾಲದಲ್ಲಿ ಗುಡ್ಡಗಳು ಕುಸಿದು ರಸ್ತೆಗಳೆಲ್ಲ ಹಾಳಾಗಿದೆ. ಕುಸಿದ ರಸ್ತೆಗಳನ್ನೇ ದಾಟ್ಕೊಂಡು ವಿದ್ಯಾರ್ಥಿಗಳು ಶಾಲೆಗೆ ಹೋಗ್ತಿದ್ದಾರೆ. ಆದ್ರಿಂದ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಪೋಷಕರು ಆಗ್ರಹಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿ ಹಲವು ಜಮೀನುಗಳಿಗೆ ನದಿ ನೀರು ನುಗ್ಗಿದೆ. 500 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಬೆಳೆದಿದ್ದ ಭತ್ತ, ಕಬ್ಬು, ಜೋಳ, ಅರಿಶಿಣ ಬೆಳೆಗಳು ಜಲಾವೃತವಾಗಿದೆ. ಮುಳ್ಳೂರು, ಹಳೆ ಹಂಪಾಪುರ, ದಾಸನಪುರ, ಹಳೆ ಅಣಗಳ್ಳಿ, ಹರಳೆ, ಸರಕೂರು ಸೇರಿದಂತೆ 10ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಪ್ರವಾಹ ಭೀತಿ ಎದುರಾಗಿದೆ.
ರಾಗಿ, ಭತ್ತ, ಕಬ್ಬು, ನಾನಾ ಥರ ಬೆಳೆಗಳನ್ನ ಇಲ್ಲಿ ನಮ್ಮೂರಲ್ಲಿ ಬೆಳೀತಾ ಇದ್ದೀವಿ. ಆ ಥರ ಇದೆಲ್ಲ ತುಂಬ ನಷ್ಟ ಆಗಿದೆ. ಈಗ 500ಕ್ಕೂ ಹೆಚ್ಚು ಎಕರೆ ನಷ್ಟ ಆಗಿದೆ. ಇದರ ಹೋದ್ ಸರಿನೇ ಬೆಳೆ ತುಂಬ ಲಾಸ್ ಆಗಿ ಒಬ್ರಿಗೂ ಕೂಡ ಪರಿಹಾರ ಬಂದಿಲ್ಲ. ಇನ್ನೂ ಸರ್ಕಾರ ಏನು ಮಾಡ್ತಿದೆ ಅಂತ ನಮಗಂತೂ ಗೊತ್ತಿಲ್ಲ. ಇನ್ನೂ ಈಗ ಬಂದು ಈಗ ಹೊಳೆ ಬರ್ಬೇಕಾದ್ರೆ ಫಸ್ಟೇನೆ ಅವರು ಹೇಳಿಕೆ ಕೊಡ್ತಾ ಇದ್ರು, ಇಲ್ಲ ಬಂದು ನಮಗೆ ಮುನ್ನೆಚ್ಚರಿಕೆ ತಿಳಿಸಿದ್ರು. ಪೊಲೀಸ್ ಅಧಿಕಾರಿಗಳಾರು ಬಂದು ನಮ್ಗೆ ಮಾಹಿತಿ ಕೊಡ್ತಾ ಇದ್ರು, ಅವರು ಕೂಡ ಬಂದಿಲ್ಲ. ಒಬ್ರು ಕೂಡ ಬಂದು ಇಲ್ಲಿ ಒಂದು ಮಾಹಿತಿನೂ ಕೂಡ ಕೊಟ್ಟಿಲ್ಲ. ಇದೇ ರೀತಿ ನೈಟ್ ಮಲಗಿದ್ದಾಗ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಾ ಇದೆ. ಕೆಆರ್ಎಸ್ ಜಲಾಶಯ ಭರ್ತಿಗೆ 1 ಅಡಿ ಬಾಕಿ ಇದ್ದು, ಕೆಆರ್ಎಸ್ ಡ್ಯಾಂನಿಂದ ಕಾವೇರಿ ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ. ಬ್ರಿಟಿಷರ ಕಾಲದಲ್ಲಿ ಕಾವೇರಿ ನದಿಗೆ ಕಟ್ಟಲಾದ ಶ್ರೀರಂಗಪಟ್ಟಣದ ವೆಲೆಸ್ಲಿ ಸೇತುವೆ ಮುಳುಗಡೆ ಭೀತಿಯಲ್ಲಿದೆ. ಸೇತುವೆ ನೋಡಲು ಅಪಾರ ಜನ ಆಗಮಿಸುತ್ತಿದ್ದಾರೆ. ಇನ್ನು ರಂಗನತಿಟ್ಟು ಪಕ್ಷಿಧಾಮ ಜಲಾವೃತವಾಗಿದೆ. ಪಕ್ಷಿಧಾಮದ ಸುಮಾರು 10ಕ್ಕೂ ಹೆಚ್ಚು ನಡುಗಡ್ಡೆಗಳು ಮುಳುಗಿ ಹೋಗಿದೆ. ನೀರಿನ ರಭಸಕ್ಕೆ ಪಕ್ಷಿಗಳ ಗೂಡು ಕೊಚ್ಚಿ ಹೋಗ್ತಾ ಇದೆ. ನೀರು ಹೆಚ್ಚಾಗ್ತಾ ಇರೋದ್ರಿಂದ ಪಕ್ಷಿಗಳನ್ನ ಸುಲಭವಾಗಿ ಮೊಸಳೆಗಳು ಬೇಟೆ ಆಡ್ತಾ ಇದೆ.
ರಾಯಚೂರು ಜಿಲ್ಲೆಯ ಜನತೆಗೆ ಮತ್ತೆ ಪ್ರವಾಹ ಭೀತಿ ಎದುರಾಗಿದೆ. ಲಿಂಗಸಗೂರು ತಾಲೂಕಿನ ಕರಕಲಗಡ್ಡೆ, ಓಂಕಾರಮ್ಮನ ಗಡ್ಡೆ ಹಾಗೂ ಮಾತರಗಡ್ಡೆಗಳು ಮತ್ತೆ ನಡುಗಡ್ಡೆಯಾಗುವ ಆತಂಕ ಎದುರಾಗಿದೆ. ಕೃಷ್ಣಾ ನದಿಯ ನಡುಗಡ್ಡೆಯಲ್ಲಿರುವ 66 ಎಕರೆ ಭೂ ಪ್ರದೇಶದಲ್ಲಿ ಅನೇಕ ಕುಟುಂಬಗಳು ಕೃಷಿ ಮಾಡಿಕೊಂಡು ವಾಸಿಸ್ತಾ ಇವೆ. ಈಗ ಮತ್ತೆ ಪ್ರವಾಹ ಬಂದಿರೋದ್ರಿಂದ ಸಂಕಷ್ಟ ಎದುರಾಗಿದೆ. ಈ ಬಾರಿಯೂ ಅಧಿಕಾರಿಗಳು ಮೊದಲು ಜೀವರಕ್ಷಣೆ, ಆನಂತರ ಸಮಸ್ಯೆಗೆ ಪರಿಹಾರ ಅಂತ ಹೇಳ್ತಿದ್ದಾರೆ. ಇನ್ನು ಈ ಕುರಿತು ನಮ್ಮ ರಾಯಚೂರು ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ನಡುಗಡ್ಡೆಗೆ ಹೋಗಿ ಅಲ್ಲಿನ ಜನರನ್ನ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಸ್ವಾತಂತ್ರ್ಯ ಬಂದು 7 ದಶಕಗಳು ಕಳೆದರೂ ಕೂಡ ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ನಡುಗಡ್ಡೆಯ ಗ್ರಾಮಸ್ಥರ ಪರಿಸ್ಥಿತಿ ತೀರಾತಿ ತೀರ ಶೋಚನೀಯವಾಗಿದೆ. ನಾವಿವತ್ತು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಕರಕಲಗಡ್ಡಿ ಎನ್ನುವಂತಹ ಒಂದು ನಡುಗಡ್ಡೆಯಲ್ಲಿದ್ದೀವಿ. ನಿಮಗೆ ಕಾಣಿಸ್ತಾ ಇರಬಹುದು ಈ ಕುಟುಂಬ. ಈ ಕುಟುಂಬದ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಎಂಥವರಿಗೂ ಕೂಡ ಶೋಚನೀಯ ಅನ್ಸುತ್ತೆ. ಮನೆಯ ಯಜಮಾನನಿಗೆ ಆರೋಗ್ಯದ ಏರುಪೇರಾಗಿ ಮನೆಯ ಯಜಮಾನನಿಗೆ ನಡೆಯೋದಕ್ಕೂ ಕೂಡ ಆಗದಂತಹ ದುಸ್ಥಿತಿ. ಹಿಂದೊಮ್ಮೆ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಇದೇ ಗ್ರಾಮಸ್ಥರು 16 ಜನ ಈ ನಡುಗಡ್ಡೆಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಒಳಗೆ ಇವರು ಇನ್ನೇನು ಹೋದ್ರು ಅಂತಕ್ಕಂತಹ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆದಾಗ ಹೆಲಿಕಾಪ್ಟರ್ ಮೂಲಕ ಇವರನ್ನ ರಕ್ಷಣೆ ಮಾಡಲಾಗ್ತದೆ. ಈಗ ನೀರು ಬಿಟ್ಟಂತ ಸಂದರ್ಭದಲ್ಲಿ ನಿಮ್ಮ ಪರಿಸ್ಥಿತಿ ಏನು? ಊಟಕ್ಕೆ ಏನ್ ಮಾಡ್ತೀರಾ? ಮತ್ತೆ ಅನಾರೋಗ್ಯ ಪೀಡಿತ ನಿಮ್ಮ ಗಂಡನ ಪರಿಸ್ಥಿತಿ ಏನು? ಏನ್ ನಿಮ್ಮ ಕತೆ ಇಲ್ಲಿದು?
ನಮ್ಮದು ಕಷ್ಟ ಭಾಳ ಐತ್ರಿ. ಅವ್ರು ಒಂದು ದಿನ ಕಂಟಿನ ಗುಳಿಗೆ ಬೇಕ್ರಿ ಅವ್ರಿಗೆ. ಕಂಟಿನ ಗುಳಿಗೆ ನುಂಗಿದ್ರ ಆಚೆಗೆ ಸ್ವಲ್ಪ ಮುಂದಕ್ಕೆ ಎದ್ದಾಳ್ತಾರೆ, ಇಲ್ಲಾಂದ್ರೆ ನಾವು ತಂದೆ ತಾಯಿ ಮಗನ ಇಬ್ಬರು ಕೈ ಹಿಡ್ಕೊಂಡು ಹೊರಕ ಒಂದಕ್ಕ ಎರಡಕ್ಕ ಕರ್ಕೊಂಡ್ ಹೋಗ್ಬೇಕ್ರಿ. ಮತ್ತೆ ಕರ್ಕೊಂಬಂದ್ ಕಿಶ್ ಮತ್ತೆ ಕುಂದರ್ಸ್ಬೇಕ್ರಿ. ಅಷ್ಟ್ ಕಷ್ಟ ಐತ್ರಿ. ಅಧಿಕಾರಿಗಳು ನಮ್ನ ಏನ್ ಮಾಡ್ತಾರೆ, ಜೀವನ ಉಳಿಸ್ತೀವಿ ಅಂತ ಹೊರಗಡೆ ತಗೊಂಡೋಗಿ ಜೀವನ ಉಳಿಸ್ತಾರ್ರಿ. ಶೆಡ್ ಕೊಟ್ಟಾರ್ರಿ, ಶೆಡ್ ಕೊಟ್ರ ನಾವ್ ಅಲ್ಲಿ ಜೀವನ ಮಾಡಿ ಇಲ್ಲಿದ್ದ ಅಲ್ಲಿಗೆ ಓರ್ಬೇಕು, ಅಲ್ಲಿದ್ದ ಇಲ್ಲಿಗೆ ಓರ್ಬೇಕಲ್ರಿ. ಮತ್ತೆ ಹೊಲಗಳು ಎಲ್ಲ ಬೀಳಾಕ್ಯಂಡ್ ಕುಂದ್ರಬೇಕು. ಒಟ್ಟು ನಮ್ಗೆ ಊಟಕ್ಕೆ ಏನಿಲ್ರಿ. ಮತ್ತೆ ಅದ್ರಾಗ ದುಡಿಯೋದ್ರಿಲ್ಲ, ಏನಿಲ್ಲ, ಏನ್ ಗೇನೆ ಮಾಡ್ಬೇಕ್ರಿ ನೀವು?
ಮನೆ ಅಲ್ಲಿ ಭೂಮಿ ಇಲ್ಲ ಅಂತ ಹೇಳಿದ್ರೆ ನಾವು ಬದುಕೋದು ಹೇಗೆ? ಈ ಭೂಮಿಯೇ ನಮಗೆ ಜೀವನಕ್ಕೆ ಆಧಾರವಾಗಿದೆ. ಹಾಗಾಗಿ ನಮಗೆ ಕೊಡೋದಾದ್ರೆ ಮನೆ ಮತ್ತು ಭೂಮಿಯನ್ನ ಎರಡೂ ಕೊಟ್ಟರೆ ಮಾತ್ರ ನಾವು ಇಲ್ಲಿಂದ ಹೊರಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಸತ್ರು ಕೂಡ ಇದೇ ನಡುಗಡ್ಡೆಯಲ್ಲೇ ಸಾಯ್ತೀವಿ ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, News18 Kannada.
ಮಂಗಳೂರಿನಲ್ಲಿ ಭಾರಿ ಮಳೆಗೆ ಕಡಲ್ಕೊರೆತ ಉಂಟಾಗ್ತಾ ಇದೆ. ಬಟ್ಟಪಾಡಿ ಉಲ್ಲಾಳ ಕಡಲ ತೀರದಲ್ಲಿ ಅಲೆಗಳ ಅಬ್ಬರಕ್ಕೆ ಬಟ್ಟಪಾಡಿ ಕಡಲ ತೀರದ ರಸ್ತೆ ಸಮುದ್ರ ಪಾಲಾಗಿದೆ. ಅಲೆಗಳ ಹೊಡೆತಕ್ಕೆ ರಸ್ತೆ ಕೊಚ್ಕೊಂಡು ಹೋಗಿದೆ. ರಸ್ತೆ ಸಂಪರ್ಕವಿಲ್ಲದೆ ಬಟ್ಟಪಾಡಿ ಗ್ರಾಮಸ್ಥರು ಪರದಾಡ್ತಿದ್ದಾರೆ.